iPhone 13ನಲ್ಲಿ ಈಸಿಯಾಗಿ ಸುಲಭವಾಗಿ ಯಾವ ರೀತಿ ಒಂದು ಫೋಟೋವನ್ನು ಅತ್ಯುತ್ತಮವಾಗಿ ತೆಗೆಯಬಹುದು ಅಂತ ನೋಡುವ. ಮೊದಲನೇದಾಗಿ ನಾನೀಗ ನಾರ್ಮಲ್ ಯಾವ ರೀತಿ ಕ್ಯಾಮರಾ ಓಪನ್ ಮಾಡುವಾಗ ಈ ರೀತಿ ಇರ್ತದೆ ನೋಡಿ. ಸೊ ಈಗ ನಾವು ಫೋಟೋ ತೆಗೆದಿದ್ದೇನೆ ಮತ್ತು ಝೂಮ್ ಮಾಡಿದ್ದೇನೆ ನೋಡಿ, ಈ ಥರ ಬಂತು. ಜಸ್ಟ್ ಒಂದು ನಮ್ಗೆ ಲೈನ್ ಸಿಗ್ತದೆ ನೋಡಿ, ಅದನ್ನು ನೋಡಿ ಇದು ಮಾಡಬೇಕಾಗ್ತದೆ. ಆದರೆ ನಾವು ಇನ್ನೊಂದು ಆಪ್ಷನ್ ಉಂಟು, ಈ ಆಪ್ಷನನ್ನು ಬಳಸಿ ನಾವು ಫೋಟೋ ತೆಗೆದರೆ ಇದಕ್ಕಿಂತಲೂ ಈಸಿಯಾಗಿ, ಅಂದರೆ ತುಂಬಾ ಬೇಗನೆ ನಾವು ಒಂದು ವಸ್ತುವನ್ನು, ಅಂದರೆ ಆಬ್ಜೆಕ್ಟನ್ನು ಇದು ಮಾಡ್ಬೋದು. ನೋಡಿ, ಇಲ್ಲಿ ಗ್ರಿಡ್ ಅಂತ ಇದೆಯಲ್ಲ, GRID, ಅದನ್ನು ಆನ್ ಮಾಡಿ. ನಿಮ್ಮ ಕ್ಯಾಮರಾ ಎಂಬ ಸೆಟ್ಟಿಂಗಲ್ಲಿ ಕ್ಯಾಮರಾ ಅಲ್ಲಿ ಗ್ರಿಡ್ ಅಂತಿದೆ, ಅಲ್ಲಿ ಆನ್ ಮಾಡಿ. ಸೊ ಮತ್ತೆ ಇಲ್ಲಿ ಬರುವಾಗ ನಾವು ಒಂದು ಆಬ್ಜೆಕ್ಟನ್ನು ಯಾವುದಾದ್ರೂ ನೋಡುವಾಗ ಫೋಕಸ್ ಮಾಡುವಾಗ ಇಲ್ಲಿ ಲೈನ್ಸ್ ಇದರ ಮಿಡ್ಲಲ್ಲಿ ಆಬ್ಜೆಕ್ಟ್ಗೆ ಆಟೋ ಫೋಕಸ್ ಮಾಡ್ಬೋದು ನೋಡಿ. ಅಲ್ಲಿ ಹೀಗೆ ಇಟ್ಟು ಇಲ್ಲಿ ಫೋಕಸ್ ಮಾಡ್ತೇನೆ ನೋಡಿ. ಸೊ ಈಗ ಪ್ರೆಸ್ ಮಾಡ್ತೇನೆ, ಫೋಟೋ ಯಾವ ರೀತಿ ಬರ್ತದೆ ಅಂತೆ ನೋಡಿ, ಈ ಥರ ಬಂದಿದೆ ನೋಡಿ. ತುಂಬಾ ಅಂದರೆ ತುಂಬ ಸುಲಭವಾಗಿ ಒಂದು ಆಬ್ಜೆಕ್ಟನ್ನು ನಾವು ಝೂಮ್ ಇದು ಮಾಡ್ಬೋದು, ನೋಡ್ಬೋದು.